ಲೇ ಬಡ್ಡೆತ್ತದ್ದೆ, ಈ ಮಂಡ್ಯ ಗಂಡಿನ ಬೆಸ್ಟ್ ಮೂವೀಸ್ ಯಾವುದು ಅಂತ ಹೇಳ ನೋಡೋಣ. ಗೊಂಬೆ ಆಡ್ಸೋನು ಮೇಲೆ ಕುಂತವನು ನಮಗೆ ನಿಮಗೆ ಯಾಕೋ ಟೆನ್ಷನ್ನು ಅಂತ ಹೇಳಿದ ಕಲಿಯುಗದ ಕರ್ಣ Rebel star ಅಂಬರೀಷ್ ಸರ್ ಅವರ 5 best movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ 5, ಹೃದಯ ಆಡಿತು. 1991ರಲ್ಲಿ ತೆರೆಕಂಡಂಥ ಸಿನಿಮಾ ಒಂಥರ ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಆಶಾ ಅನ್ನೋ ಹುಡುಗಿಗೆ ಹೃದಯದ ಕಾಯಿಲೆ ಇರುತ್ತೆ. ಅವರ ಅಪ್ಪ ಒಬ್ಬ ಶ್ರೀಮಂತ. ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಮಗಳನ್ನ ಕಾಪಾಡಿ ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಮಗಳು ಬದುಕೋದು ಇನ್ನು ಸ್ವಲ್ಪ ತಿಂಗಳುಗಳು ಮಾತ್ರ ಅಂತ ಹೇಳ್ತಾರೆ. ಆಗ ಡಾಕ್ಟರ್ ಪ್ರಸಾದ್ ಆಶಾನ ಟ್ರೀಟ್ ಮಾಡೋಕೆ ಅಂತ ಬರ್ತಾರೆ. ಆಗ ಆಶಾಗೆ ಡಾಕ್ಟರ್ ಪ್ರಸಾದ್ನ ಗುಣ ನಡವಳಿಕೆ ಎಲ್ಲ ನೋಡಿ ಪ್ರೀತಿ ಆಗೋಕೆ ಶುರು ಆಗುತ್ತೆ. ಆಮೇಲೆ ತನ್ನ ಪ್ರೀತಿ ವಿಷಯನ ತಂದೆ ಹತ್ರ ಹೇಳ್ತಾಳೆ. ಅವರ ತಂದೆ ಡಾಕ್ಟರ್ ಪ್ರಸಾದ್ ಹತ್ರ ಹೇಳ್ತಾರೆ, ನನ್ನ ಮಗಳ ಕೊನೆ ಆಸೆಯ ಈಡೇರಿಸು ಅಂತ ಕೇಳ್ಕೊತಾರೆ. ಆಗ ಡಾಕ್ಟರ್ ಪ್ರಸಾದ್ ನನಗೆ ಆಲ್ರೆಡಿ ಮದುವೆ ಆಗಿದೆ ಅಂತ ಹೇಳ್ತಾರೆ. ಮುಂದೆ ಏನಾಗುತ್ತೆ, ಆಶಾ ಏನಾಗ್ತಾಳೆ ಅನ್ನೋದೇ ಸಿನಿಮಾ. ಒಂದು feel good movie. Next number 4, Mrigalaya. 1986ರಲ್ಲಿ ತೆರೆ ಕಂಡಂತ ಸಿನಿಮಾ ಒಂದು ಝೂನಲ್ಲಿ ನಡೆಯುವಂತ ಕತೆ ಇದು. 1986ರಲ್ಲಿ ಯಾವುದೇ ತರದ ಗ್ರಾಫಿಕ್ಸ್ ಇಲ್ದಲೆ ಎಲ್ಲಾ ಪ್ರಾಣಿಗಳ ಜೊತೆ ಚಿತ್ರೀಕರಣ ಮಾಡಿದಂತ ಸಿನಿಮಾ ಇದು. ಮತ್ತೆ ಇದು MP Shankar ಅವರ ಕನಸಿನ ಸಿನಿಮಾ. ಮತ್ತೆ ಅವರ ಪಾತ್ರ ಮಾತ್ರ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ಮತ್ತೆ ಲಾಸ್ಟ್ 20 to 30 minutes cinema ಮಾತ್ರ ಸೂಪರ್ ಆಗಿರುತ್ತೆ. ನಿಮ್ಮ ಮಕ್ಕಳ ಜೊತೆ ಈ ಸಿನಿಮಾ ನೋಡಿ ಇಷ್ಟ ಆಗುತ್ತೆ. ನೆಕ್ಸ್ಟ್ ನಂಬರ್ 3, ಚಕ್ರವ್ಯೂಹ. 1983ರಲ್ಲಿ ತೆರೆಕಂಡಂತ ಸಿನಿಮಾ. ಅಮರ್ ಅನ್ನೋ ಒಬ್ಬ ಸೀನಿಯರ್ ಪೊಲೀಸ್ ಆಫೀಸರ್ ಈ ರಾಜಕಾರಣಿಗಳ ಚಕ್ರವ್ಯೂಹದಲ್ಲಿ ಸಿಲುಕಿ ನರಳ್ತಾ ಇರ್ತಾನೆ. ರಾಜಕಾರಣಿಗಳು ಮಾಡ್ತಾ ಇರುವ ಮೋಸ, ದರೋಡೆ, ವಂಚನೆ ನೋಡಿ ಇನ್ನೇನು ಮಾಡೋಕ್ಕಾಗದೇ ಇದ್ದಾಗ ತನ್ನ ಮಾವ ಮಾಡೋ ಮೋಸದಿಂದ ರಾಜಕೀಯಕ್ಕೆ ಬರ್ತಾನೆ. ಆಮೇಲೆ CM ಆಗ್ತಾನೆ. CM ಆದ್ಮೇಲೆ ಕ್ಲೈಮ್ಯಾಕ್ಸ್ ಇದೆ. ಅದು 1983ರಲ್ಲಿ ಈ ತರ ಕ್ಲೈಮ್ಯಾಕ್ಸ್ ಯಾರು ನೋಡಿರಲ್ಲ ಅಂತ ಕ್ಲೈಮ್ಯಾಕ್ಸ್ ಇತ್ತು ಈ ಸಿನಿಮಾದಲ್ಲಿ. ಅಂಬರೀಷ್ ಸರ್ ಅಭಿನಯ ಮತ್ತೆ ಆ ಕ್ಲೈಮ್ಯಾಕ್ಸ್ ನಲ್ಲಿ ಆಡೋ ಒಂದೊಂದು ಮಾತು ಕೂಡ 100ಕ್ಕೆ 100% ಸತ್ಯ ಅಂತ ಅನ್ಸುತ್ತೆ. ಅಂತ ಅದ್ಭುತವಾದ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ 2, ಒಲವಿನ ಉಡುಗೊರೆ. 1987ರಲ್ಲಿ ತೆರೆಕಂಡಂತ ಸಿನಿಮಾ. ಸುರೇಶ್ ಸುಮಾ ಅನ್ನೋ ಹುಡುಗಿನ ಮೆಡಿಕಲ್ ಕ್ಯಾಂಪ್ ನಲ್ಲಿ ಕಾಪಾಡ್ತಾನೆ. ಸುಮಾಗೆ ಸುರೇಶ್ ಮೇಲೆ ಪ್ರೀತಿ ಆಗುತ್ತೆ. ಅವ್ರ ಕ್ಲಾಸ್ಮೇಟ್ ಪ್ರತಾಪ್ ಇವರ ಪ್ರೀತಿ ನೋಡಿ ಅಸೂಯೆ ಪಟ್ಟು ಪ್ಲಾನ್ ಮಾಡಿ ಸುರೇಶ್ನ ಮುಖ ಹಾಳು ಮಾಡ್ತಾನೆ. ಆಗ ಸುಮಾ ಸುರೇಶಿಂದ ದೂರ ಹೋಗ್ತಾಳೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕಿಂತ ಅವನ ಅಂದಾನೆ ಮುಖ್ಯನ ಅನ್ನೋದೇ ಈ ಸಿನಿಮಾದ ಥಾಟ್. ಮತ್ತೆ ಅವರಿಬ್ರು ಒಂದಾಗ್ತಾರ ಇಲ್ವಾ ಅನ್ನೋದೇ ಈ ಸಿನಿಮಾ. ಈ ಚಿತ್ರದ ಹಾಡುಗಳು ಅದ್ಭುತವಾಗಿದೆ ಮತ್ತು ಅಂಬರೀಷ್ ಸರ್ ಅಭಿನಯಕ್ಕೆ ಬೆಸ್ಟ್ ಆಕ್ಟರ್ ಅವಾರ್ಡ್ ತಂದು ಕೊಟ್ಟಂತ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ 1 ಅಂತ 1981ರಲ್ಲಿ ತೆರೆ ಕಂಡಂಥ cinema, Rajendra Singh Babu sir direction ಮಾಡಿದಂಥ ಸಿನಿಮಾ, ಅಂಬರೀಷ್ ಸರ್ ದ್ವಿಪಾತ್ರದಲ್ಲಿ ನಟಿಸಿದಂಥ ಸಿನಿಮಾ ಇದು. ಸುಶೀಲ್ ಕುಮಾರ್ ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್. ಅವರ ತಾಯಿ ಮತ್ತೆ ಹೆಂಡತಿ ಜೊತೆ ಸಂತೋಷವಾಗಿ ಜೀವನ ನಡೆಸ್ತಾ ಇರ್ತಾರೆ. ಕನ್ವರ್ ಲಾಲ್ ಅನ್ನೋ ಒಬ್ಬ ದರೋಡೆಕೋರ ಜೀವಾವಧಿ ಶಿಕ್ಷೆಯ ಅಡಿಯಲ್ಲಿ ಜೈಲಿನಲ್ಲಿ ಇರ್ತಾನೆ. ಕನ್ವರ್ ಲಾಲ್ನ ಲೀಡರ್ ಯಾರು ಅಂತ ಕಂಡುಹಿಡಿಯೋಕೆ ಕನ್ವರ್ ಲಾಲ್ ಜಾಗದಲ್ಲಿ ಪೊಲೀಸ್ ಆಫೀಸರ್ ಸುಶೀಲ್ನ ಕಳಿಸ್ತಾರೆ. ಕನ್ವರ್ ಜೈಲಿನಿಂದ ತಪ್ಪಿಸಿಕೊಂಡಿದ್ದಾನೆ ಅಂತ ಸುದ್ದಿ ಹಬ್ಬಿಸ್ತಾರೆ. ಆಮೇಲೆ ಸುಶೀಲ್ ಕನ್ವರ್ನ ವೇಷ ಧರಿಸಿ ಕನ್ವರ್ ಗ್ಯಾಂಗ್ನ ಸೇರ್ಕೋತಾನೆ. ಮತ್ತೆ ಆ ಗ್ಯಾಂಗ್ನಲ್ಲಿ ನಡೆಯುವಂತ ಚಟುವಟಿಕೆಗಳನ್ನ ಸಂಗ್ರಹಿಸುತ್ತಾನೆ. ಮತ್ತೆ ಆ ಗ್ಯಾಂಗ್ ಲೀಡರ್ ಯಾರು ಅಂತ ಕಂಡಿಡಿತಾನ, ಮತ್ತೆ ಅವರಿಗೆ ಶಿಕ್ಷೆ ಕೊಡಿಸ್ತಾನ ಅನ್ನೋದೇ ಸ್ಟೋರಿ. ಅಂಬರೀಷ್ ಸರ್ಗೆ ಟಾರ್ಚರ್ ಕೊಡೋ ಸೀನ್ಗಳು ನೋಡಿದ್ರೆ ಈಗಲೂ ಕೆಲವು ಸಿನಿಮಾಗಳಲ್ಲಿ ಆ ಸೀನ್ಗಳ ಇನ್ಸ್ಪಿರೇಷನ್ ತಗೊಂಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಈ ಸಿನಿಮಾನ. ಇದಿಷ್ಟು ಅಂಬರೀಷ್ ಸರ್ ಅವರ 5 ರೆಬಲ್ ಮೂವೀಸ್. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.